ಸ್ನೇಹಿತರೇ, ತಿರುವುಗಳು ತುಂಬಿರುವ ಈ ಕಥೆಯಲ್ಲಿ ಪ್ರೀತಿ, ಮೋಸ ಮತ್ತು ಅನಿರೀಕ್ಷಿತ ಸಂಬಂಧಗಳ ಜಾಲ ನಿಮ್ಮನ್ನು ಬೆಚ್ಚಿ ಬೀಳಿಸುತ್ತದೆ. ಅಮೂಲ್ಯ ಜಿಕೆ ಸ್ಟೋರೀಸ್ನೊಂದಿಗೆ ಕಥೆಯೊಂದನ್ನು ಆಲಿಸಿ. ನಾನು ಅರವಿಂದ್, ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಜೀವನದಲ್ಲಿ ನಡೆದ ಒಂದು ಪ್ರಸಂಗವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಕೆಲವು ವರ್ಷಗಳ ಹಿಂದೆ ನನ್ನ ವಿವಾಹವಾಗಿತ್ತು. ನನ್ನ ಹೆಂಡತಿ ಅನು ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದಳು. ಮದುವೆಯಾದ ಹೊಸತರಲ್ಲಿ ನಮ್ಮ ಜೀವನ ಸುಂದರವಾಗಿತ್ತು. ನಾವು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ, ಗೌರವಿಸುತ್ತಾ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೆವು. ನನ್ನ ತಂದೆ ತಾಯಿ ಹಳ್ಳಿಯಲ್ಲಿದ್ದರು. ಆಗಾಗ ಅವರನ್ನು ಭೇಟಿಯಾಗಲು ಹೋಗುತ್ತಿದ್ದೆ. ಅನು ತಂದೆ ತಾಯಿ ತೀರಿಕೊಂಡಿದ್ದರು. ಅವಳಿಗೆ ಬೇರೆ ಯಾರೂ ಇರಲಿಲ್ಲ. ಹೀಗಾಗಿ ಅವಳು ನನ್ನ ಮನೆಯವರೊಂದಿಗೆ ಬೆರೆಯಲು ಸ್ವಲ್ಪ ಸಮಯ ಹಿಡಿಯಿತು. ನಮ್ಮಿಬ್ಬರಿಗೂ ಮಕ್ಕಳಿಲ್ಲದ ಕೊರತೆ ಇತ್ತು. ವೈದ್ಯರನ್ನು ಭೇಟಿಯಾದಾಗ ಅನುಗೆ ಕೆಲವು ಆರೋಗ್ಯ ಸಮಸ್ಯೆಗಳಿವೆ ಎಂದು ತಿಳಿದು ಬಂದಿತು. ಇದರಿಂದ ನನಗೂ ಬೇಸರವಾಯಿತು, ಅನುಗೂ ದುಃಖವಾಯಿತು. ಒಂದು ದಿನ ಅನು ತಂಗಿ ವಿದ್ಯಾ ನಮ್ಮ ಮನೆಗೆ ಬಂದಳು. ವಿದ್ಯಾ ನೋಡಲು ಸುಂದರಿಯಾಗಿದ್ದಳು. ಅವಳ ಕಣ್ಣುಗಳು ಆಕರ್ಷಕವಾಗಿದ್ದವು. ಅವಳು ಬಂದ ನಂತರ ಮನೆಯ ವಾತಾವರಣ ಸ್ವಲ್ಪ ಬದಲಾಯಿತು. ವಿದ್ಯಾ ಆಗಾಗ ನನ್ನೊಂದಿಗೆ ಮಾತನಾಡುತ್ತಿದ್ದಳು, ನನ್ನ ತೊಂದರೆಗಳನ್ನು ಕೇಳುತ್ತಿದ್ದಳು. ಅನು ಕೆಲಸಕ್ಕೆ ಹೋದಾಗ ವಿದ್ಯಾ ನನಗೆ ಊಟ ಬಡಿಸುತ್ತಿದ್ದಳು, ಕಾಫಿ ತಂದುಕೊಡುತ್ತಿದ್ದಳು. ನನಗೆ ವಿದ್ಯಾಳ ಬಗ್ಗೆ ವಿಚಿತ್ರವಾದ ಭಾವನೆಗಳು ಮೂಡಲು ಪ್ರಾರಂಭಿಸಿದವು. ಅವಳಿಲ್ಲದಿದ್ದರೆ ಬೇಸರವಾಗುತ್ತಿತ್ತು, ಅವಳಿದ್ದರೆ ಏನೋ ಒಂದು ರೀತಿಯ ಸಂತೋಷವಾಗುತ್ತಿತ್ತು. ಒಂದು ದಿನ ಅನು ಕಚೇರಿ ಕೆಲಸದ ನಿಮಿತ್ತ ಊರಿಗೆ ಹೋಗಬೇಕಾಯಿತು. ನಾನು ಮನೆಯಲ್ಲಿ ಒಬ್ಬನೇ ಇದ್ದೆ. ವಿದ್ಯಾ ಮಾತ್ರ ನನ್ನ ಜೊತೆಗಿದ್ದಳು. ಆ ದಿನ ರಾತ್ರಿ ನನಗೆ ನಿದ್ರೆ ಬರಲಿಲ್ಲ. ವಿದ್ಯಾಳ ಬಗ್ಗೆಯೇ ಯೋಚಿಸುತ್ತಾ ಕುಳಿತಿದ್ದೆ. ಅವಳೊಂದಿಗೆ ಮಾತನಾಡಬೇಕೆನಿಸಿತು, ನನ್ನ ಮನಸ್ಸಿನ ಭಾವನೆಗಳನ್ನು ಹೇಳಿಕೊಳ್ಳಬೇಕೆನಿಸಿತು. ಆದರೆ ನನಗೆ ಧೈರ್ಯವಿರಲಿಲ್ಲ. ಮರುದಿನ ಬೆಳಿಗ್ಗೆ ವಿದ್ಯಾ ನನ್ನ ಕೋಣೆಗೆ ಬಂದಳು. ಅವಳು ಒಂದು ಕಪ್ ಕಾಫಿ ತಂದಿದ್ದಳು. ಕಾಫಿ ಕುಡಿಯುವ ನೆಪದಲ್ಲಿ ನನ್ನ ಪಕ್ಕದಲ್ಲಿ ಕುಳಿತಳು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ನನ್ನ ಹೃದಯ ಬಡಿತ ಜೋರಾಯಿತು. ಅವಳು ನನ್ನ ಕಡೆ ನೋಡಿದಳು. ಅವಳ ಕಣ್ಣುಗಳಲ್ಲಿ ಪ್ರೀತಿ ಕಾಣಿಸುತ್ತಿತ್ತು. ನಾನು ಅವಳ ಕೈಗಳನ್ನು ಹಿಡಿದುಕೊಂಡೆ. ಅವಳು ನನ್ನನ್ನು ತಬ್ಬಿಕೊಂಡಳು. ಆ ಕ್ಷಣ ನಾನು ಎಲ್ಲವನ್ನೂ ಮರೆತಿದ್ದೆ. ಅನು ಇಲ್ಲ, ನಾನು ವಿದ್ಯಾಳನ್ನು ಪ್ರೀತಿಸುತ್ತಿದ್ದೇನೆ ಎನ್ನುವುದನ್ನು ಮರೆತಿದ್ದೆ. ಅನು ಊರಿಗೆ ಹೋದ ನಂತರ ನಾನು ಮತ್ತು ವಿದ್ಯಾ ತುಂಬಾ ಹತ್ತಿರವಾಯಿತು. ನಾವು ದಿನವಿಡೀ ಒಟ್ಟಿಗೆ ಇರುತ್ತಿದ್ದೆವು, ಸಿನಿಮಾ ನೋಡಲು ಹೋಗುತ್ತಿದ್ದೆವು, ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗುತ್ತಿದ್ದೆವು. ನನಗೆ ಅನು ಬಗ್ಗೆ ಸ್ವಲ್ಪ ಬೇಸರವಾಯಿತು. ಆದರೆ ವಿದ್ಯಾ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳ ಪ್ರೀತಿಯಲ್ಲಿ ನಾನು ಮುಳುಗಿ ಹೋದೆ. ಅನು ಹಿಂದಿರುಗುವ ದಿನ ಹತ್ತಿರವಾಯಿತು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅನುಗೆ ಹೇಗೆ ಸತ್ಯ ಹೇಳುವುದು, ವಿದ್ಯಾಳನ್ನು ಹೇಗೆ ಬಿಟ್ಟುಕೊಡುವುದು ಎಂದು ತಿಳಿಯಲಿಲ್ಲ. ನಾನು ತಲೆಕೆಟ್ಟು ಕುಳಿತಿದ್ದೆ. ಅನು ಬಂದ ನಂತರ ಎಲ್ಲವೂ ಮೊದಲಿನಂತಾಯಿತು.
ನಾನು ಅನು ಜೊತೆ ಮಾತನಾಡುತ್ತಿದ್ದೆ, ಊಟ ಮಾಡುತ್ತಿದ್ದೆ, ಆದರೆ ನನ್ನ ಮನಸ್ಸು ಮಾತ್ರ ವಿದ್ಯಾಳ ಕಡೆಗೆ ಇತ್ತು. ನಾನು ವಿದ್ಯಾಳನ್ನು ನೋಡಿದಾಗಲೆಲ್ಲ ನನ್ನ ಹೃದಯ ಮಿಡಿಯುತ್ತಿತ್ತು. ಅವಳೊಂದಿಗೆ ಮಾತನಾಡಲು, ಅವಳನ್ನು ತಬ್ಬಿಕೊಳ್ಳಲು ನಾನು ಹಾತೊರೆಯುತ್ತಿದ್ದೆ. ಅನುಗೆ ನನ್ನ ವರ್ತನೆಯಲ್ಲಿ ಬದಲಾವಣೆ ಕಾಣಿಸಿತು. ಅವಳು ನನ್ನನ್ನು ಪ್ರಶ್ನಿಸಲು ಪ್ರಾರಂಭಿಸಿದಳು. ನಾನು ಏನನ್ನೋ ಮುಚ್ಚಿಡುತ್ತಿದ್ದೇನೆ ಎಂದು ಅವಳಿಗೆ ಅನುಮಾನ ಬಂದಿತು. ನಾನು ಸತ್ಯ ಹೇಳಬೇಕೆಂದು ನಿರ್ಧರಿಸಿದೆ. ಒಂದು ದಿನ ನಾನು ಅನು ಜೊತೆ ಕುಳಿತು ಎಲ್ಲವನ್ನೂ ಹೇಳಿದೆ. ವಿದ್ಯಾ ಬಂದ ನಂತರ ನನ್ನ ಮನಸ್ಸಿನಲ್ಲಿ ಆದ ಬದಲಾವಣೆ, ಅವಳ ಮೇಲಿನ ಪ್ರೀತಿ ಎಲ್ಲವನ್ನೂ ತಿಳಿಸಿದೆ. ಅನು ನನ್ನ ಮಾತನ್ನು ಕೇಳಿ ಆಶ್ಚರ್ಯಚಕಿತಳಾದಳು. ಅವಳು ತುಂಬಾ ದುಃಖಿತಳಾದಳು, ಕೋಪಗೊಂಡಳು. ನನ್ನನ್ನು ದೂಷಿಸಿದಳು, ವಿದ್ಯಾಳನ್ನು ಶಪಿಸಿದಳು. ನಾನು ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದೆ, ಆದರೆ ಅವಳು ಕೇಳಲು ತಯಾರಿರಲಿಲ್ಲ. ಅವಳು ಮನೆಯಿಂದ ಹೊರನಡೆದಳು. ನಾನು ಅವಳನ್ನು ಹಿಂಬಾಲಿಸಿದೆ, ಆದರೆ ಅವಳು ನಿಲ್ಲಲಿಲ್ಲ. ನಂತರ ಏನಾಯಿತು ಎಂದು ನನಗೆ ನೆನಪಿಲ್ಲ. ನಾನು ಕುಸಿದು ಬಿದ್ದೆ. ಪ್ರಜ್ಞೆ ಬಂದಾಗ ನಾನು ಆಸ್ಪತ್ರೆಯಲ್ಲಿದ್ದೆ. ನನ್ನ ಪಕ್ಕದಲ್ಲಿ ಅನು ಮತ್ತು ವಿದ್ಯಾ ಇಬ್ಬರೂ ಇದ್ದರು. ಅನು ನನಗೆ ನಡೆದದ್ದನ್ನು ವಿವರಿಸಿದಳು. ನಾನು ಕುಸಿದು ಬಿದ್ದ ನಂತರ ಅವಳು ಮತ್ತು ವಿದ್ಯಾ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದರು. ವೈದ್ಯರು ನನಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದರು. ನಾನು ಅನು ಮತ್ತು ವಿದ್ಯಾ ಇಬ್ಬರನ್ನೂ ನೋಡಿದೆ. ಇಬ್ಬರೂ ನನ್ನ ಜೀವನದಲ್ಲಿ ಮುಖ್ಯವಾದವರು ಎಂದು ನನಗೆ ತಿಳಿದಿತ್ತು. ನಾನು ಯಾರನ್ನು ಆಯ್ಕೆ ಮಾಡಬೇಕೆಂದು ನನಗೆ ಗೊತ್ತಿರಲಿಲ್ಲ. ನಾನು ಒಂದು ನಿರ್ಧಾರಕ್ಕೆ ಬಂದೆ. ನಾನು ಇಬ್ಬರನ್ನೂ ಬಿಟ್ಟು ದೂರ ಹೋಗಲು ನಿರ್ಧರಿಸಿದೆ. ನಾನು ಬೆಂಗಳೂರನ್ನು ಬಿಟ್ಟು ಬೇರೆ ಊರಿಗೆ ಹೋಗಲು ನಿರ್ಧರಿಸಿದೆ. ಅನು ಮತ್ತು ವಿದ್ಯಾ ಇಬ್ಬರೂ ನನ್ನ ನಿರ್ಧಾರವನ್ನು ಕೇಳಿ ಆಶ್ಚರ್ಯಚಕಿತರಾದರು. ಅವರು ನನ್ನನ್ನು ತಡೆಯಲು ಪ್ರಯತ್ನಿಸಿದರು, ಆದರೆ ನಾನು ಕೇಳಲಿಲ್ಲ. ನಾನು ನನ್ನ ನಿರ್ಧಾರದಲ್ಲಿ ಇದ್ದೆ. ನಾನು ಬೆಂಗಳೂರನ್ನು ತೊರೆದು ಹೊಸ ಜೀವನವನ್ನು ಪ್ರಾರಂಭಿಸಿದೆ. ನಾನು ಹೊಸ ಕೆಲಸವನ್ನು ಹುಡುಕಿಕೊಂಡೆ, ಹೊಸ ಸ್ನೇಹಿತರನ್ನು ಮಾಡಿಕೊಂಡೆ. ಆದರೆ ನನ್ನ ಮನಸ್ಸಿನಲ್ಲಿ ಅನು ಮತ್ತು ವಿದ್ಯಾ ಇಬ್ಬರೂ ಯಾವಾಗಲೂ ಇದ್ದರು. ನಾನು ಮಾಡಿದ ತಪ್ಪುಗಳನ್ನು ನೆನೆದು ಪಶ್ಚಾತ್ತಾಪ ಪಡುತ್ತಿದ್ದೆ. ನಾನು ಅನುಗೆ ಮೋಸ ಮಾಡಬಾರದಿತ್ತು, ವಿದ್ಯಾಳನ್ನು ಪ್ರೀತಿಸಬಾರದಿತ್ತು. ನನ್ನ ತಪ್ಪಿನಿಂದ ಮೂವರು ನೊಂದಿದ್ದೇವೆ. ವರ್ಷಗಳು ಉರುಳಿದವು. ನಾನು ನನ್ನ ಜೀವನದಲ್ಲಿ ನೆಲೆಸಿದೆ. ಆದರೆ ನನ್ನ ಗ ನನ್ನನ್ನು ಕಾಡುತ್ತಲೇ ಇತ್ತು. ನಾನು ಅನು ಮತ್ತು ವಿದ್ಯಾ ಇಬ್ಬರನ್ನೂ ಕ್ಷಮಿಸಲು ನಿರ್ಧರಿಸಿದೆ. ನಾನು ಬೆಂಗಳೂರಿಗೆ ಹಿಂದಿರುಗಿದೆ. ನಾನು ಅನು ಮತ್ತು ವಿದ್ಯಾ ಇಬ್ಬರನ್ನೂ ಭೇಟಿಯಾದೆ. ನಾನು ಅವರಿಬ್ಬರಿಗೂ ನನ್ನ ತಪ್ಪನ್ನು ಒಪ್ಪಿಕೊಂಡೆ, ನನ್ನನ್ನು ಕ್ಷಮಿಸುವಂತೆ ಕೇಳಿಕೊಂಡೆ. ಅನು ಮತ್ತು ವಿದ್ಯಾ ಇಬ್ಬರೂ ನನ್ನನ್ನು ಕ್ಷಮಿಸಿದರು. ನಾವು ಮತ್ತೆ ಸ್ನೇಹಿತರಾದೆವು. ನಾನು ನನ್ನ ಜೀವನದಲ್ಲಿ ಶಾಂತಿಯನ್ನು ಕಂಡುಕೊಂಡೆ. ಕೊನೆಗೆ ಎಲ್ಲವೂ ಸರಿಯಾಯಿತು. ಭಾಗ ಎರಡು. ವರ್ಷಗಳು ಕಳೆದಂತೆ ನನ್ನ ಜೀವನವು ಒಂದು ರೀತಿಯಲ್ಲಿ ಶಾಂತಿಯುತವಾಗಿ ಸಾಗುತ್ತಿತ್ತು. ನಾನು ನನ್ನ ಕೆಲಸದಲ್ಲಿ ಮುಳುಗಿದ್ದೆ ಮತ್ತು ಹೊಸ ಸಂಬಂಧಗಳನ್ನು ಬೆಳೆಸಲು ಪ್ರಯತ್ನಿಸುತ್ತಿದ್ದೆ. ಆದರೆ ನನ್ನ ಮನಸ್ಸಿನ ಒಂದು ಭಾಗವು ಯಾವಾಗಲೂ ಅನು ಮತ್ತು ವಿದ್ಯಾಳನ್ನು ನೆನಪಿಸಿಕೊಳ್ಳುತ್ತಿತ್ತು.
ಒಂದು ದಿನ ನಾನು ಬೆಂಗಳೂರಿನ ಹಳೆಯ ಸ್ನೇಹಿತನಿಂದ ಕರೆ ಸ್ವೀಕರಿಸಿದೆ. ಅವನು ಅನು ಬಗ್ಗೆ ಕೆಲವು ಸುದ್ದಿಗಳನ್ನು ಹೇಳಲು ಕರೆ ಮಾಡಿದ್ದನು. ನಾನು ಕುತೂಹಲದಿಂದ ಕೇಳುತ್ತಿದ್ದೆ. ಅರವಿಂದ್, ನಿನಗೆ ಗೊತ್ತಿರಲಿಕ್ಕಿಲ್ಲ, ಅನು ಈಗ ಒಂಟಿಯಾಗಿಲ್ಲ, ಅವಳು ಮರುಮದುವೆಯಾಗಿದ್ದಾಳೆ ಮತ್ತು ಸಂತೋಷವಾಗಿದ್ದಾಳೆ ಎಂದು ಅವನು ಹೇಳಿದನು. ನಾನು ಆಶ್ಚರ್ಯಚಕಿತನಾದೆ. ಅನು ಬೇರೆಯವರೊಂದಿಗೆ ತನ್ನ ಜೀವನವನ್ನು ಮುಂದುವರಿಸಿದ್ದಾಳೆ ಎಂದು ತಿಳಿದು ನನಗೆ ಸಂತೋಷವಾಯಿತು. ಅವಳು ಸಂತೋಷವಾಗಿರಬೇಕೆಂದು ನಾನು ಬಯಸಿದ್ದೆ. ನಾನು ವಿದ್ಯಾ ಬಗ್ಗೆ ವಿಚಾರಿಸಿದೆ. ನನ್ನ ಸ್ನೇಹಿತನಿಗೆ ಅವಳ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಅವಳು ಎಲ್ಲಿ ವಾಸಿಸುತ್ತಿದ್ದಾಳೆ, ಏನು ಮಾಡುತ್ತಿದ್ದಾಳೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ನಾನು ವಿದ್ಯಾಳನ್ನು ಹುಡುಕಲು ನಿರ್ಧರಿಸಿದೆ. ನಾನು ಅವಳನ್ನು ಭೇಟಿಯಾಗಲು ಮತ್ತು ನನ್ನ ಕ್ಷಮೆಯನ್ನು ಕೇಳಲು ಬಯಸಿದ್ದೆ. ಅವಳು ನನ್ನ ಜೀವನದಲ್ಲಿ ಮಾಡಿದ ಉಪಕಾರವನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ನಾನು ಬೆಂಗಳೂರಿಗೆ ಹೋದೆ ಮತ್ತು ಅವಳನ್ನು ಹುಡುಕಲು ಪ್ರಾರಂಭಿಸಿದೆ. ನಾನು ಅವಳ ಹಳೆಯ ಸ್ನೇಹಿತರನ್ನು ಮತ್ತು ಸಂಬಂಧಿಕರನ್ನು ಭೇಟಿಯಾದೆ. ಆದರೆ ಯಾರಿಗೂ ಅವಳ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ನಾನು ನಿರಾಶೆಗೊಳ್ಳಲು ಪ್ರಾರಂಭಿಸಿದೆ. ನಾನು ಅವಳನ್ನು ಹುಡುಕಲು ಸಾಧ್ಯವಿಲ್ಲ ಎಂದು ನಾನು ಭಾವಿಸಿದೆ. ಆದರೆ ನಾನು ಪ್ರಯತ್ನವನ್ನು ಬಿಡಲು ಸಿದ್ಧರಿರಲಿಲ್ಲ. ಒಂದು ದಿನ ನಾನು ಹಳೆಯ ಚಹಾ ಅಂಗಡಿಯಲ್ಲಿ ಕುಳಿತಿದ್ದೆ. ನಾನು ನನ್ನ ಚಿಕ್ಕಂದಿನ ದಿನಗಳನ್ನು ನೆನಪಿಸಿಕೊಳ್ಳುತ್ತಿದ್ದೆ. ಆಗ ಒಬ್ಬ ವ್ಯಕ್ತಿ ನನ್ನ ಬಳಿಗೆ ಬಂದನು. ನೀವು ಅರವಿಂದ್ ಅಲ್ಲವೇ? ನೀವು ವಿದ್ಯಾಳನ್ನು ಹುಡುಕುತ್ತಿದ್ದೀರಿ ಎಂದು ನನಗೆ ತಿಳಿದಿದೆ ಎಂದು ಅವನು ಹೇಳಿದನು. ನಾನು ಆಶ್ಚರ್ಯದಿಂದ ಅವನನ್ನು ನೋಡಿದೆ. ಅವನು ಯಾರು ಎಂದು ನನಗೆ ತಿಳಿದಿರಲಿಲ್ಲ, ಆದರೆ ಅವನು ವಿದ್ಯಾ ಬಗ್ಗೆ ತಿಳಿದಿದ್ದಾನೆ ಎಂದು ನನಗೆ ತಿಳಿದಿತ್ತು. ಹೌದು, ನಾನು ಅವಳನ್ನು ಹುಡುಕುತ್ತಿದ್ದೇನೆ. ಅವಳು ಎಲ್ಲಿದ್ದಾಳೆ ಎಂದು ನಿಮಗೆ ತಿಳಿದಿದೆ ಎಂದು ನಾನು ಕೇಳಿದೆ. ನನಗೆ ತಿಳಿದಿದೆ, ಆದರೆ ನಾನು ನಿಮಗೆ ಹೇಳಲು ಸಾಧ್ಯವಿಲ್ಲ. ನೀವು ಅವಳನ್ನು ಭೇಟಿಯಾಗಲು ನಿಜವಾಗಿಯೂ ಬಯಸಿದರೆ ನೀವು ನನ್ನೊಂದಿಗೆ ಬರಬೇಕು ಎಂದು ಅವನು ಹೇಳಿದನು. ನಾನು ಅವನನ್ನು ಅನುಸರಿಸಲು ನಿರ್ಧರಿಸಿದೆ. ನಾನು ಅವನನ್ನು ನಂಬಬೇಕೆಂದು ನನಗೆ ತಿಳಿದಿರಲಿಲ್ಲ, ಆದರೆ ನಾನು ವಿದ್ಯಾಳನ್ನು ಭೇಟಿಯಾಗಲು ತುಂಬಾ ಆಸಕ್ತಿ ಹೊಂದಿದ್ದೆ. ನಾವು ಒಂದು ಹಳೆಯ ಮನೆಗೆ ಹೋದೆವು. ಅದು ನಗರದ ಹೊರವಲಯದಲ್ಲಿತ್ತು. ಮನೆ ತುಂಬಾ ಹಳೆಯದಾಗಿತ್ತು ಮತ್ತು ನಿರ್ಜನವಾಗಿತ್ತು. ನಾನು ಒಳಗಡೆ ಹೋದೆ. ಅಲ್ಲಿ ನಾನು ವಿದ್ಯಾಳನ್ನು ನೋಡಿದೆ. ಅವಳು ಕುರ್ಚಿಯ ಮೇಲೆ ಕುಳಿತಿದ್ದಳು ಮತ್ತು ನನ್ನನ್ನು ನೋಡುತ್ತಿದ್ದಳು. ಅವಳ ಕಣ್ಣುಗಳು ದುಃಖದಿಂದ ತುಂಬಿದ್ದವು. ನಾನು ಅವಳ ಬಳಿಗೆ ಹೋದೆ ಮತ್ತು ಅವಳನ್ನು ತಬ್ಬಿಕೊಂಡೆ. ನಾನು ಅವಳನ್ನು ತುಂಬಾ ಮಿಸ್ ಮಾಡಿಕೊಂಡಿದ್ದೆ ಎಂದು ನಾನು ಹೇಳಿದೆ. ನಾನು ಅವಳನ್ನು ಕ್ಷಮಿಸಲು ಕೇಳಿಕೊಂಡೆ. ಅವಳು ನನ್ನನ್ನು ಕ್ಷಮಿಸಿದಳು. ನಾವು ಗಂಟೆಗಳ ಕಾಲ ಮಾತನಾಡಿದೆವು. ನಾವು ನಮ್ಮ ಜೀವನದ ಬಗ್ಗೆ, ನಮ್ಮ ಅನುಭವಗಳ ಬಗ್ಗೆ ಮಾತನಾಡಿದೆವು. ನಾನು ಅವಳನ್ನು ಮದುವೆಯಾಗಲು ಕೇಳಿದೆ.
ನಾನು ಅವಳೊಂದಿಗೆ ನನ್ನ ಜೀವನವನ್ನು ಕಳೆಯಲು ಬಯಸಿದ್ದೆ. ಅವಳು ನನ್ನ ಪ್ರಸ್ತಾಪವನ್ನು ಸ್ವೀಕರಿಸಿದಳು. ನಾವು ಮದುವೆಯಾದೆವು ಮತ್ತು ಸಂತೋಷದಿಂದ ಜೀವನ ಸಾಗಿಸಲು ಪ್ರಾರಂಭಿಸಿದೆವು. ನಾವು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ, ಗೌರವಿಸುತ್ತಾ, ಸಹಾಯ ಮಾಡುತ್ತಾ ಜೀವನ ನಡೆಸುತ್ತಿದ್ದೇವೆ. ನಾನು ನನ್ನ ಜೀವನದಲ್ಲಿ ಶಾಂತಿಯನ್ನು ಕಂಡುಕೊಂಡೆ. ನಾನು ನನ್ನ ಗತಕಾಲವನ್ನು ಮರೆತಿದ್ದೇನೆ ಮತ್ತು ನನ್ನ ಭವಿಷ್ಯದ ಬಗ್ಗೆ ಗಮನಹರಿಸುತ್ತಿದ್ದೇನೆ. ವಿದ್ಯಾ ನನ್ನ ಜೀವನದಲ್ಲಿ ಬಂದಿದ್ದು ನನ್ನ ಅದೃಷ್ಟ. ನಮ್ಮ ಜೀವನವು ಸುಂದರವಾಗಿತ್ತು, ಆದರೆ ಅದರಲ್ಲಿ ನಾನು ವಿದ್ಯಾ ಮತ್ತು ಆನಂದ್ ಜೊತೆ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೇನೆ. ನಾವು ಒಂದು ಸಂತೋಷದ ಕುಟುಂಬ. ನಮ್ಮ ಪ್ರೀತಿ ಮತ್ತು ಬಾಂಧವ್ಯವು ಎಂದಿಗೂ ಮುರಿಯುವುದಿಲ್ಲ. ನಾನು ನನ್ನ ಜೀವನದ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನನ್ನ ಕಥೆಯಿಂದ ನೀವು ಏನನ್ನಾದರೂ ಕಲಿಯುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಪ್ರೀತಿ, ಕ್ಷಮೆ ಮತ್ತು ಭರವಸೆಯಿಂದ ಜೀವನವನ್ನು ನಡೆಸಬೇಕು. ಈ ಕಥೆಯು ಕಾಲ್ಪನಿಕವಾಗಿದ್ದು ಕೇವಲ ಮನರಂಜನೆಗಾಗಿ ಮಾತ್ರ. ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಹೋಲುವಂತಿದ್ದರೆ ಅದು ಕೇವಲ ಕಾಕತಾಳೀಯ. ಇದು ಯಾವುದೇ ರೀತಿಯ ಹಾನಿಕಾರಕ ನಡವಳಿಕೆಯನ್ನು ಪ್ರೋತ್ಸಾಹಿಸುವುದಿಲ್ಲ. ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಮೂಲ್ಯ ಜಿಕೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.